Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಆರ್ಥಿಕ ಸಮಸ್ಯೆಗಳು ಯಾವಾಗ ಜಾಸ್ತಿ ಕಾಡ್ತಾ ಇರುತ್ತೆ ಅಂತಹ ಸಂದರ್ಭಗಳಲ್ಲಿ ನೀವು ತಪ್ಪದೇ ನಿಮ್ಮ ಅಡುಗೆ ಮನೆಯಲ್ಲಿರುವ ಅರಿಶಿಣದ ಡಬ್ಬದಲ್ಲಿ ಈ ವಸ್ತುವನ್ನು ಇಟ್ಟು ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿ. ಮನೆಯ ಯಜಮಾನನಿಗೆ ಆದಾಯ ಹೆಚ್ಚಾಗುತ್ತೆ. ದುಡಿಮೆ ದು ಒಂದು ಆಧಾರ ಅಲ್ವಾ ಎಲ್ರಿಗೂ ಕೂಡ, ಅದು ಜಾಸ್ತಿ ಆಗುತ್ತೆ. ಉಳಿತಾಯ ಮಾಡ್ತೀರಾ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಅರಿಶಿಣ ಅನ್ನೋದು ಅಷ್ಟು ಮಂಗಳಕರವಾದ ವಸ್ತು. ಪ್ರಾಧಾನ್ಯವಾಗಿ ಯಾವುದೇ ಕಾರ್ಯಕ್ರಮಗಳಾಗಲಿ ನಾವು ಮಂಗಳಕರವಾದ ಕಾರ್ಯಗಳನ್ನು ಮಾಡಬೇಕಾದ್ರೆ ಮೊದಲು ಅರಿಶಿಣವನ್ನು ತಗೊಳ್ತೀವಿ. ಸಾಧಾರಣವಾಗಿ ಸುಮಾರು ಜನಕ್ಕೆ ಅರಿಶಿಣದಿಂದ ನಾವು ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ತುಂಬ ಕಠಿಣವಾಗಿರುತ್ತೆ ಅಂತ ಅಂದ್ಕೊಳ್ತಾರೆ. ಇಲ್ಲ, ತುಂಬ ಈಸಿಯಾಗಿರುತ್ತೆ, ತುಂಬಾ ಒಳ್ಳೆಯ ಎಫೆಕ್ಟನ್ನು ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಅರಿಶಿಣದ ಪರಿಹಾರಗಳ ಬಗ್ಗೆ ಗೊತ್ತಿರೋದಿಲ್ಲ. ಇದನ್ನು ತಪ್ಪದೆ ನೀವು ಕೆಲವೊಂದು ವಾರಗಳು ಮಾಡ್ಕೊಳ್ತಾ ಬನ್ನಿ. ಏಕೆಂದರೆ ಪ್ರತಿ ಗುರುವಾರ ಅನ್ನೋದು ನಮಗೆ ಬೇಗನೆ ಬರುತ್ತೆ. ಗುರುವಾರದ ದಿನ ಯಾಕೆ ಮಾಡ್ಕೊಳ್ಬೇಕು? ಗುರುವಿನ ಬಲ ಹೆಚ್ಚಾಗೋದಕ್ಕೆ. ತುಂಬ ಜನಕ್ಕೆ ಗುರುಬಲ ಅನ್ನೋದು ಇರೋದಿಲ್ಲ. ಗುರುಬಲ ಇಲ್ಲದೇ ಇದ್ದರೆ ನಮಗೆ ಕೆಲಸಗಳು ಸಿಗೋದಿಲ್ಲ, ಆರ್ಥಿಕ ಸಮಸ್ಯೆಗಳಿರುತ್ತೆ, ಹಣಕಾಸಿನ ಸಮಸ್ಯೆ ಅಂತ ಹೇಳ್ತೀವಲ್ವ. ಎಲ್ಲ ರೂಪದಲ್ಲೂ ಕೂಡ ನಮಗೆ ಯಾರೇ ಬೇಕಾದ್ರೂ ನಮ್ಮ ಹತ್ರ ದುಡ್ಡಿಸ್ಕೊಂಡಿರೋರು ಕೂಡ ತುಂಬ ನಂಬಿಕೆ ಇರುವಂಥವರು ಕೂಡ ಕೊಡೋದಿಲ್ಲ, ಮೋಸ ಮಾಡ್ತಾರೆ. ನಾವು ಅಂದುಕೊಂಡಿರುವ ಕೆಲಸಗಳು ಯಾವುದು ಕೂಡ ನಮ್ಮ ಕೈ ಹಿಡಿಯೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆದರೆ ಗುರುಬಲ ಅನ್ನೋದು ಜಾಸ್ತಿ ಆದಾಗ, ಗುರುವಿನ ಆಶೀರ್ವಾದ ಅನ್ನೋದು ಸಿಕ್ಕಿದಾಗ ನೀವು ಕೇಳ್ಕೊಂಡಿದ್ದೆಲ್ಲ ಸಿಗುತ್ತೆ. ಮೇಯ್ನು ದುಡಿಯುವಂಥವರಿಗೆ ಬಲ ಜಾಸ್ತಿ ಆಗುತ್ತೆ. ದುಡಿದಾಗ ಆ ಬಲ ಅನ್ನೋದು, ದೈವಿಕ ಶಕ್ತಿ ಅನ್ನೋದು ಹೆಚ್ಚಾದಾಗ ನಮ್ಮ ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಡುಗೆ ಮನೆ ಅನ್ನೋದು ದೇವರ ಮನೆಗೆ ಸಮನಾಗಿರುತ್ತೆ, ಪ್ರತಿ ಹಿರಿಯರಿಗೂ ಗೊತ್ತಿರುವಂಥದ್ದು. ಅದಕ್ಕೋಸ್ಕರನೇ ದೇವರ ಮನೆ ನಾವು ಎಷ್ಟು ಶುಚಿಯಾಗಿ ಇಟ್ಕೊಳ್ತೀವೋ ಅಡುಗೆ ಮನೆಯನ್ನು ಕೂಡ ಅಷ್ಟೇ ಶುಚಿಯಾಗಿ ಇಟ್ಕೊಳ್ಬೇಕು. ದೇವರ ಮನೆಯನ್ನು ಎಷ್ಟೋ ಜನ ಅಡುಗೆ ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಂಡಿರ್ತಾರೆ, ನೀವು ನೋಡಿರಬಹುದು, ಅಷ್ಟು ಪ್ರಾಶಸ್ತ್ಯ ಇರುತ್ತೆ. ಅದಕ್ಕೋಸ್ಕರ ನಾವುಗಳು ಈ ಪರಿಹಾರವನ್ನು ಇಷ್ಟು ಮುಖ್ಯವಾಗಿ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ತೀವಿ. ಅಲ್ಲಿ ಜ್ಯೇಷ್ಠಾದೇವಿ ಜಾಗ ಮಾಡ್ಕೊಳ್ಳಲ್ಲ.
ಯಾಕೆ ಆ ತಾಯಿ ಬಂದು ಅಲ್ಲೇ ಇರ್ತಾಳೆ ಅಂದರೆ, ತುಂಬ ಜನ ಮಸಿ ಬಟ್ಟೆಯನ್ನು ಅಲ್ಲೇ ಇಟ್ಟಿರ್ತಾರೆ, ಪಾತ್ರೆಗಳು ತೊಳೆಯೋದಿಲ್ಲ, ಸಿಂಕಲ್ಲಿ ತುಂಬಿಸಿಟ್ಟಿರ್ತಾರೆ ಅಥವಾ ಬೇಷನ್ನಲ್ಲಿ ತುಂಬಿಸಿಟ್ಟಿರ್ತಾರೆ, ಮಾಡ್ಕೊಳ್ಳೋದಿಲ್ಲ, ಲೇಜಿಯಾಗಿ ಇದ್ಬಿಟ್ಟಿರ್ತಾರೆ. ಅಂಥವರು ಮನೆಯಲ್ಲಿ ಏಳಿಗೆ ಆಗೋದಿಲ್ಲ. ಯಾವ ಮನೆಯಲ್ಲಿ ಈ ರೀತಿಯೆಲ್ಲ ಇರುತ್ತೋ ಅವ್ರ ಮನೆಯಲ್ಲಿ ಜಗಳ, ಕಿರಿಕಿರಿ, ದುಡ್ಡಿಗೆ ಯಾವಾಗಲೂ ಅಷ್ಟೇ ಕಷ್ಟನೇ ಪಡ್ತಾ ಇರ್ತಾರೆ, ನೀವು ನೋಡಬಹುದು. ಆದರೆ ಶುಚಿ ಮಾಡಿಕೊಂಡು ನೀವು ತುಂಬ ಈಸಿ ಮೆಥಡಲ್ಲೇ ಈಗ ತಿಳಿಸುವಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಎಷ್ಟು ಬೆಸ್ಟ್ ರಿಸಲ್ಟ್ ಬರುತ್ತೆ ಅಂದರೆ ಗುರುವಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಗುರು ಆಶೀರ್ವಾದ ಸಿಗುತ್ತೆ. ಅರಿಶಿಣ ಡಬ್ಬದ ಮೇಲೆ ಯಾವುದೇ ಭಾರವಾದ ವಸ್ತುಗಳನ್ನು ಇಟ್ಕೊಳ್ಬೇಡಿ. ತುಂಬ ಜನ ಉಪ್ಪಿಡುವ ಜಾಗದಲ್ಲಿ ಕಲ್ಲುಪ್ಪು ಜ ಕಲ್ಲುಪ್ಪು, ಪುಡಿ ಉಪ್ಪು ಈ ಥರ ಇಟ್ಟಿರ್ತಾರೆ. ಅದರ ಪಕ್ಕದಲ್ಲಿ ಅರಿಶಿಣವನ್ನು ಇಟ್ಟಿರ್ತಾರೆ. ಆ ಥರ ಇಡೋದಕ್ಕೆ ಹೋಗಬೇಡಿ. ಹೆಣ್ಮಕ್ಳು ಸ್ನಾನ ಮಾಡುವಾಗ ಕೈ ಕಾಲಿಗೆಲ್ಲ ಲೇಪನ ಮಾಡಿಕೊಂಡು ಆ ಸ್ನಾನ ಮಾಡೋದ್ರಿಂದ ಆ ಹೆಣ್ಣು ಮಗುಗೆ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೂ ಆ ಮಹಾಲಕ್ಷ್ಮಿಯ ಸ್ವರೂಪ ಅನ್ನಿಸ್ಕೊಳ್ತಾಳೆ ಆ ಹೆಣ್ಣು ಮಗು. ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ನಿಮಗೆ ಅಭ್ಯಾಸ ಇದ್ದರೆ ಕಂಟಿನ್ಯೂ ಮಾಡಿ. ಅಂದರೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿ. ಅರಿಶಿಣವನ್ನು ಯಾರು ಜಾಸ್ತಿ ಬಳಸ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಗುರುವಿನ ಆಶೀರ್ವಾದಕ್ಕೆ ಕಡಿಮೆ ಅನ್ನೋದೇ ಇರೋದಿಲ್ಲ. ತುಂಬ ಜನ ಅರಿಶಿಣ ಖಾಲಿ ಆದಮೇಲೆ ಎಷ್ಟೋ ಸರಿ ಖಾಲಿ ಬಾಟ್ಲನ್ನು ಇಟ್ಬಿಡ್ತಾರೆ. ಆ ಥರ ಇಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ತುಂಬಕ್ಕೂ ಇಟ್ಕೊಳ್ಬೇಕು. ಕೆಲವೊಂದು ವಸ್ತುಗಳನ್ನು ನಾವು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಆ ಥರ ಖಾಲಿ ಆದಾಗ ಮಹಾಲಕ್ಷ್ಮಿ ಅಲ್ಲಿ ನಿಲ್ಲೋದಿಲ್ಲ ಸ್ನೇಹಿತರೆ. ಇದನ್ನೆಲ್ಲವೂ ತುಂಬ ತುಂಬ ಚಿಕ್ಕ ಚಿಕ್ಕ ವಿಷಯಗಳಾಗಿರುತ್ತೆ. ಇದು ನಾವು ಗಮನದಲ್ಲಿಟ್ಕೊಂಡು ಫಾಲೋ ಮಾಡಿದ್ರೆ ನಮಗೆ ಎಲ್ಲವೂ ಚೆನ್ನಾಗಿರುತ್ತೆ. ನೀವು ಅರಿಶಿಣ ಖಾಲಿ ಆಗೋದಕ್ಕೆ ಮುಂಚೆನೇ ತುಂಬಿಸಿ ಇಟ್ಕೊಂಡಿರಿ. ಮತ್ತು ಈ ದಿನ ನಾವು ಇದರಲ್ಲಿ ಇಡುವಂಥ ವಸ್ತು ಬೇರೆ ಯಾವುದೂ ಅಲ್ಲ, ಏಲಕ್ಕಿಗಳನ್ನು ಇಡಿ. ಏಲಕ್ಕಿ ಅನ್ನೋದು ಸುಮಾರು ಜನಕ್ಕೆ ಏನು ಇದರಲ್ಲಾಗುತ್ತೆ ಅಂತ ಅಂದ್ಕೊಳ್ತಾರೆ. ಶ್ರೀಮನ್ನಾರಾಯಣನಿಗೆ ಪ್ರತಿ ನೈವೇದ್ಯ ಮಾಡಬೇಕು ಅಂದರೂ ಕೂಡ ಏಲಕ್ಕಿಯಿಂದನೇ ಮಾಡ್ತಾರೆ, ನೀವು ನೋಡಬಹುದು. ಯಾಕೆ ಅಂದರೆ ಏಲಕ್ಕಿ ಅನ್ನೋದು ಅಷ್ಟು ಪ್ರೀತಿಕರ ಸ್ವಾಮಿಗೆ, ಭಗವಂತನಿಗೆ ನೈವೇದ್ಯ ಮಾಡುವ ಪ್ರಸಾದ ಪ್ರತಿಯೊಂದರಲ್ಲೂ ಕೂಡ ಆ ತಂದೆಗೆ ಏಲಕ್ಕಿಯನ್ನು ಬಳಸ್ ಬಳಸಿರುತ್ತಾರೆ. ಅದಕ್ಕೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ, ಸುಗಂಧಭರಿತವಾಗಿರುತ್ತಲ್ವ, ಅದನ್ನು ನಾವುಗಳು ಯಾರು ಜಾಸ್ತಿ ಬಳಸ್ತೀವಿ ಅವ್ರ ಮನೆಯಲ್ಲಿ ಸದಾಕಾಲ ಸ್ವಾಮಿ ನೆಲೆಸಿರ್ತಾರೆ. ಅದಕ್ಕೋಸ್ಕರ ನೀವು ಅರಿಶಿಣ ಡಬ್ಬದಲ್ಲಿ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಒಂದು ಎರಡು ಏಲಕ್ಕಿಗಳನ್ನು, ಚೆನ್ನಾಗಿರುವಂಥ ಏಲಕ್ಕಿಗಳನ್ನು ಕೈಯಲ್ಲಿಟ್ಕೊಂಡು ನಮ್ಮ ಯಜಮಾನನಿಗೆ ದುಡ್ಡಿನ ಸಂಪಾದನೆ ಜಾಸ್ತಿ ಆಗಬೇಕು, ಸಾಲಗಳು ತೀರಿಸ್ಕೊಳ್ಬೇಕು, ಕಷ್ಟಗಳು ಕಡಿಮೆ ಆಗಬೇಕು, ನಾವುಗಳು ಕೂಡ ತುಂಬ ಚೆನ್ನಾಗಿರಬೇಕು, ಈ ರೀತಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ಅರಿಶಿಣ ಡಬ್ಬದಲ್ಲಿ ಹಾಕಿಡಿ. ನೋಡಿ, ಇದನ್ನು ನೀವು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಂದ್ಸಾರಿ ಎತ್ತಿಬಿಡಬೇಕು ಸ್ನೇಹಿತರೆ. ಅದು ಪವರ್ ಹೋಗ್ಬಿಡುತ್ತೆ. ಪ್ರತಿ ಸಾರಿ ನಾವು ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಈ ವಸ್ತುಗಳಲ್ಲಿ ಸ್ವಲ್ಪ ಕಾಲದವರೆಗೂ ಮಾತ್ರ ಆ ಶಕ್ತಿ ಅನ್ನೋದು ಇರುತ್ತೆ. ಅದನ್ನು ಮತ್ತೆ ನಾವು ಕಂಟಿನ್ಯೂಸ್ ಆಗಿ ಅದನ್ನೇ ಇಟ್ಬಿಡ್ತೀವಿ ಅಂದರೆ ನಮಗೆ ಯಾವುದು ವರ್ಕ್ ಆಗೋದಿಲ್ಲ. ಬದಲಾಯಿಸ್ಕೊಳ್ತಾ ಇರಬೇಕು. ಮತ್ತೊಂದು, ತುಂಬ ಸಂಬಂಧಗಳಿಗೆ ಬೆಲೆ ಕೊಡುವಂಥವರು, ಪ್ರೀತಿಸುವಂಥವರು ದೂರ ಆಗಿದ್ದಾರೆ, ಮಾತುಕತೆಯಲ್ಲಿ ಬಿಟ್ಟಿದ್ದಾರೆ. ಅದು ಯಾರೇ ಆಗಿರಬಹುದು, ಯಾವ ಸಂಬಂಧನೇ ಆಗಿರಬಹುದು, ನಿಮಗೆ ತುಂಬ ಮುಖ್ಯ ಅನ್ನಿಸಿದ್ರೆ ಅವರಿಗೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಒಂದು ಖಾಲಿ ಪೇಪರಲ್ಲಿ ಅವ್ರ ಹೆಸರನ್ನು ಬರ್ಕೊಂಡಿದ್ದೆ, ಬರೆದು ಬಿಟ್ಟು ನೀವು ಅದರ ಒಳಗಡೆ ಅರಿಶಿಣವನ್ನು ಹಾಕಬೇಕು. ಈ ಥರ ಅರಿಶಿಣ ಹಾಕಿಬಿಟ್ಟು ಎರಡು ಏಲಕ್ಕಿಗಳನ್ನು ಪುಡಿ ಮಾಡಬೇಕು. ಚೆನ್ನಾಗಿ ಪುಡಿ ಮಾಡಿಬಿಟ್ಟಿದ್ದೆ ಅದರ ಒಳಗಡೆ ಹಾಕಬೇಕು. ಪೇಪರಲ್ಲಿ ಹೆಸರು ಬರೆದಿರ್ತೀರ, ಅದ್ರ ಮೇಲೆ ಆ ಚೀಟಿ ಮೇಲೆ ಅರಿಶಿಣವನ್ನು ಸ್ವಲ್ಪ ಹಾಕಿರ್ತೀರ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಏಲಕ್ಕಿ ಪುಡಿಯನ್ನು ಹಾಕ್ತೀರ. ಇಷ್ಟನ್ನು ಹಾಕಿ ಅದನ್ನು ಫೋಲ್ಡ್ ಮಾಡಿ ಕೈಯಲ್ಲಿಟ್ಕೊಂಡು ಈ ರೀತಿ ನಮ್ಮ ಸಂಬಂಧಗಳು ಮುರಿದೋಗಿದೆ ಅಥವಾ ದೂರ ಆಗಿದೆ, ಅವರು ಮತ್ತೆ ನಮ್ಮ ಜೊತೆ ಮಾತಾಡಬೇಕು, ಚೆನ್ನಾಗಿರಬೇಕು ಅಂತ ಕೇಳಿಕೊಂಡಿದ್ದೆ. ಇದನ್ನು ನೀವೇನು ಮಾಡಬೇಕು ಅಂದರೆ, ಒಂದು ದಿನ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಮಾರನೆಯ ದಿನ ಸುಡಬೇಕು. ಈ ಥರ ಸುಟ್ಟು ಯಾರು ತುಳಿದೇ ಇರುವ ಗಿಡಗಳ ಕೆಳಗಡೆ ಇದನ್ನು ಹಾಕಿ ಈ ಥರ ಮಾಡ್ತಾ ಬಂದರೆ ನೋಡಿ ಎಂತಹ ಸಂಬಂಧಗಳು ದೂರ ಆಗಿದ್ರು ಮತ್ತೆ ಒಂದು ಪ್ಯಾಚಪ್ ಆಗುತ್ತೆ. ಆ ಸಂಬಂಧ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರುತ್ತೆ. ಇದೆಲ್ಲವೂ ಈಸಿ ಮೆಥಡಲ್ಲಿರುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯ ದಿನಗಳನ್ನು ನೀವು ನೋಡ್ತೀರಾ. ಇಷ್ಟೇ ಸುಲಭವಾಗಿ ಗುರುವಾರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.